गणनायकाय गणदैवताय गणाध्यक्षाय धीमहि गुणशरीराय गुणमण्डिताय गुणेशानाय धीमहि गुणातीताय गुणाधीशाय गुणप्रविष्टाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि। एकदन्ताय वक्रतुण्डाय गौरीतनयाय धीमहि गजेशानाय भालचन्द्राय श्रीगणेशाय धीमहि।
कोसलेशाय मन्दहासदासपोषणाय वासवादिविनुतसद्वराय मङ्गलम्। कोसलेशाय मन्दहासदासपोषणाय वासवादिविनुतसद्वराय मङ्गलम्।
ಹಳೆ ಪ್ರೇಮ ಪುರಾಣ.
ವರ್ಷ ಇದು ಆನೆ ವರ್ಷದ ಒಂದು ಉತ್ಸವ. ಇದು ಎಲ್ಲ ನಮ್ಮ ಈ ಸುತ್ತಮುತ್ತ ಎಲ್ಲ ಬಡಾವಣೆಗಳ ಎಲ್ಲ ನಾಗರಿಕರ ಸಹಕಾರದೊಂದಿಗೆ, ಅವರ ಸಹಾಯದೊಂದಿಗೆ ಮತ್ತು ಪ್ರಮುಖ ವ್ಯಕ್ತಿಗಳ ಒಂದು ಸಹ ಹಸ್ತದಿಂದ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಇದು ಮುಂದೆ ಇನ್ನೂ ಭಾಳ ಅತ್ಯುನ್ನತ ಕಾರ್ಯಕ್ರಮ ಆಗಬೇಕು ಅನ್ನೋದು ಎಲ್ಲ ಅಭಿಪ್ರಾಯ, ನಮ್ಮ ಅಭಿಪ್ರಾಯನೂ ಹೌದು. ಈ ನಮ್ಮ ಒಂದು ಹನುಮಗಿರಿ ಗಣೇಶೋತ್ಸವ ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆಯಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಸೊ ತುಂಬ ಅತ್ಯುತ್ತಮ ಕಾರ್ಯಕ್ರಮ, ಇನ್ನು ಮುಂದೆ ಇನ್ನೂ ಅತ್ಯುತ್ತಮ ಮಾಡಬೇಕು ಅನ್ನೋ ಒಂದು ಉದ್ದೇಶ, ಅಭಿಪ್ರಾಯ ಎಲ್ಲರಲ್ಲೂ ಇದೆ, ನಮ್ಮಲ್ಲೂ ಇದೆ.
ಸರ್, ವರ್ಷ ವರ್ಷಕ್ಕೂ ವಿಭಿನ್ನವಾಗಿ ಆಚರಣೆ ಮಾಡ್ತಾ ಬಂದಿದ್ದೀರಾ.
ಮಾಡ್ತಾ ಇದ್ದೀವಿ, ಇನ್ನು ಭಾಳ ಉನ್ನತ ಮಟ್ಟದಲ್ಲೇ ಮಾಡ್ತಾ ಇದ್ದೀವಿ ಇದನ್ನೆಲ್ಲ ನಾವು.
ಪ್ರತಿದಿನ ಅನ್ನ- ಅನ್ನದಾನ
ಇಲ್ಲಿ ಪ್ರತಿದಿನ ಅನ್ನದಾನ, ಎರಡು ದಿನ ಮೂರು ದಿನ. ಆಮೇಲೆ ಅಷ್ಟು ಸಹಸ್ರ ಆರು ಸಾವಿರಾರು ಜನ ಬರ್ತಾರೆ, ಭಕ್ತಾದಿಗಳು ಬರ್ತಾರೆ. ಬಂದು ಬಹಳ ಸಂತೋಷದಿಂದ ಕಾರ್ಯಕ್ರಮನ ವೀಕ್ಷಿಸಿ ಅವರು ಊಟವನ್ನು ಮುಗಿಸ್ಕೊಂಡು ಅವ್ರ ಮನೆಗಳಿಗೆ ತೆರಳ್ತಾರೆ. ಈ ಒಂದು ಈ ಒಂದು ಸಿಸ್ಟಮ್ ಇಲ್ಲಿ ಒಂದು ಪದ್ಧತಿ ವ್ಯವಸ್ಥೆ ಇಲ್ಲಿ ಇದೆ, ಇದು ಮುಂದೆನೂ ಆಗಿರುತ್ತೆ.
ಸರ್, ನಿಮ್ಮ ಹೆಸರು ಹಂಗೆ?
ನನ್ನ ಹೆಸರು ವನ್ನಿಶಾಮೇಗೌಡ ಅಂತ, ಅಧ್ಯಕ್ಷ ಅಧ್ಯಕ್ಷರು ನಾನು, ಈ ಸಮಿತಿಯ ಅಧ್ಯಕ್ಷ ಮತ್ತು ತಹಶೀಲ್ದಾರ್ ರಿಟೈರ್ಡ್.
ಇದು ನಮ್ಮ ಹನುಮಗಿರಿ ಗಣೇಶೋತ್ಸವ ಮತ್ತು ಕ್ರೀಡಾ ಮತ್ತು ಸಾಂಸ್ಕೃತಿಕ ವೇದಿಕೆ ಅಂತ ಆರನೇ ವರ್ಷ. ನಾವು ನಮ್ಮ ಸ್ನೇಹಿತರೆಲ್ಲ ಒಂದು ಅಸೋಸಿಯೇಷನ್ ಮಾಡಿ ಈ ಗ್ರಾಮದಲ್ಲಿ ಈ ಒಂದು ವಿನಾಯಕ ಬಡಾವಣೆಯಲ್ಲಿ ಉನ್ನತ ಕಾರ್ಯಕ್ರಮ ನೀಡ್ತಾ ಬಂದಿದ್ದೇವೆ. ಇನ್ನು ಮುಂದಕ್ಕೂ ಇಂಥ ಕಾರ್ಯಕ್ರಮ ನೀಡ್ತಾ ಬರಬೇಕು. ನಮಗೆ ದೊಡ್ಡ ದೊಡ್ಡ ಪ್ರಾಯೋಜಕರಿದ್ದಾರೆ, ದಾನಿಗಳಿದ್ದಾರೆ, ಹಾಗೂ ನಮ್ಮ ಬಡಾವಣೆಯ ಎಲ್ಲರ ಸಹಾಯದಿಂದ ನಾವು ಈ ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದೀವಿ. ಈ ದಿನ ಶಮಿತಾ ಮಲ್ನಾಡವ್ರ ಕಾರ್ಯಕ್ರಮ ಇದೆ. ಇಲ್ಲಿ ದಿನ ಒಂದು ಎರಡು ಸಾವಿರ ಜನ ಅನ್ನದಾನ ಇರುತ್ತೆ. ಹಾಗೂ ಈ ಹನುಮಗಿರಿ ಆಂಜನೇಯ ಶಕ್ತಿಯಿಂದ, ಆ ಗಣಪತಿ ಆಶೀರ್ವಾದದಿಂದ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇದ್ದೀರಿ. ಮುಂದೆ ಹೀಗೇನೆ ಮಾಡ್ತೀವಿ ಅಂತ ಹೇಳಕ್ ಬಯಸ್ತೀನಿ.
ಕ್ರೀಡಾ ಆ, ಸಮಿತಿಯಿಂದ ನಾವು ಆರನೇ ವರ್ಷದ ಅದ್ದೂರಿ ಗಣಪತಿ ಉತ್ಸವವನ್ನು ಆಚರಿಸ್ತಾ ಇದ್ದೀವಿ. ನಿನ್ನೆ ಗ- ಗಣಪತಿ ಪ್ರತಿಷ್ಠಾಪನೆ ಮಾಡಿ ಆ, ಕೃಷ್ಣೇಗೌಡರದ ಹಾಸ್ಯ ಸಂಜೆ ನಾವು ಏರ್ಪಡಿಸಿದ್ವಿ. ಇವತ್ತು ಎರಡನೇ ದಿವಸ. ಇವತ್ತು ಶಮಿತಾ ಮಲ್ನಾಡ್ಕ ಅವರಿಂದ ಆರ್ಕೆಸ್ಟ್ರಾ ಕಾರ್ಯಕ್ರಮ ಇದೆ. ನಾಳೆ ಆ, ಆ, ವಿನಾಯಕ ಲೇಔಟ್ನ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮಾಡಿ ಮಧ್ಯಾಹ್ನ ಒಂದುವರೆಗೆ ಸಾಯಂಕಾಲ ವಿಸರ್ಜನೆ ಮಾಡಲಾಗುತ್ತದೆ. ಇದು ಒಂದು ನಮ್ಮ ಲಾಸ್ಟ್ ನಾಲ್ಕೈದು ಐದು ಆರು ವರ್ಷದಲ್ಲಿ ಒಂದು ಅದ್ದೂರಿ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾವು ಹೆಮ್ಮೆ ಪಡ್ತೇವೆ. Thank you.